ಇದೀಗ ನಮ್ಮ ಮಂಡ್ಯ ಕಣದಲ್ಲಿ ಇದ್ದಾರೆ. ಅದೇ ರೀತಿ ಇವತ್ತು ಬಹಳಷ್ಟು ತಾಯಿಯನ್ನ ಗೆಲ್ಸ್ಕೊಡಿ ಅಂತ ಕೇಳಿದ್ರು. ಅವರು ಗೆಲ್ಸಿದಕ್ಕೆ ಏನೆಲ್ಲ ಕೆಲಸ ಮಾಡಿದ್ದಾರೆ ಅಂತೇಳಿ ಇವತ್ತು ಅವರ ಅಮೃತ ಹಸ್ತದಿಂದ ಸ್ವಲ್ಪ ಕೂತ್ಕೊಳ್ಳಿ, ಹಂಗೆ ಹೋಗಟ್ಟು ಇಲ್ಲಿಗೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಸುಮಲತಾ ಅಂಬರೀಶ್ ಅವರ ಜೊತೆ ಅಂಬರೀಶ್ ಅವರ ಕುಟುಂಬದಲ್ಲಿ ಎಲ್ಲರೂ ಕೂಡ ಪ್ರೀತಿಯಿಂದ ಹೋಗಟ್ಟು ಸ್ವಾಭಿಮಾನಿ ಕಾರ್ಯಕರ್ತರು, ನೆಚ್ಚಿನ ಮುಖಂಡರುಗಳು ಮತ್ತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಅಭಿಮಾನಿ ದೇವರುಗಳಿಗೆ, ನಮ್ಮ ಅಭಿಮಾನಿಗಳ ಪಾಲಿಗೆ ಆಪತ್ ಬಾಂಧವರಂತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮವನ್ನ ಒಂದ್ ನಿಮಿಷ ಅಕ್ಕ ದಯದಿಂದ ಕಾರ್ಯಕ್ರಮದಲ್ಲಿ ಮತ್ತೆ ಆಚೆ ಏನು ಕೂಡ ಕಾಲ ಸ್ಥಳಾವಕಾಶ ಇದೆ, ಕೂತ್ಕೊಂಡು ಅಲ್ಲಿ
ನಮ್ಮ ಸಂಸತ್ ಸದಸ್ಯರು ಪ್ರೆಸ್ ಮೀಟ್ ಮಾಡ್ತಾರೆ. ದಯಮಾಡಿ ಎಲ್ಲ ಎರಡೇ.
ಮೇಡಮ್, ಈಗ ಹಿಂದೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ಗೆಲುವನ್ನು ಸಾಧಿಸಿದ್ರಿ, ಸ್ಪರ್ಧಾ ಕಣದಿಂದ ಹಿಂದೆ ಸರಿತಾ ಇದ್ರ, ಬಿಜೆಪಿಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ರ, ಯಾಕಾಗಿ ಮೇಡಮ್?
ನನಗೆ ನಿಮ್ಮ ಹತ್ರ
ಬಿಜೆಪಿಗೆ ಯಾವತ್ತು ಸೇರ್ಪಡೆ ಆಗ್ತೀರಾ? ಮುಂದಿನ ನಿರ್ಧಾರ ಏನು ಅಂತ?
ಅಲ್ಲ, ಇದನ್ನು ನಾನು ತುಂಬ ಸ್ಪಷ್ಟವಾಗಿ ನನ್ನ ಭಾಷಣದಲ್ಲೇ ಹೇಳಿದ್ದೀನಿ. ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಏನೋ ನನ್ನ ಹಠ ಸಾಧಿಸ್ಬೋದು, ಏನೋ ಒಂದು ಪಾಯಿಂಟ್ನ ನಾನು ಪ್ರೂವ್ ಮಾಡಲೇಬೇಕು ಅನ್ನೋದಾದರೆ, ದ್ವೇಷ ಸಾಧಿಸಬೇಕು ಅನ್ನೋದಾದರೆ ಆ ಕೆಲಸ ನಾನು ಮಾಡಬೇಕು. ನನಗೆ ಇವತ್ತಿನ ದಿನ ನಾನೇನು ಅನ್ನೋದು 5 ವರ್ಷಗಳ ಹಿಂದೆಯೇ ಜನ ತೋರಿಸಿದ್ದಾರೆ, ಅವರ ಆಶೀರ್ವಾದ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತಿನ ನನ್ನ ಕಾಳಜಿ, ನನ್ನ ಒಂದು ಕನ್ಸರ್ನ್ ಏನೇ ಇದ್ರೂ ನನ್ನನ್ನು ಬೆಂಬಲಿಸಿ ನನ್ನ ಪರವಾಗಿ ನಿಂತಂಥ ಕಾರ್ಯಕರ್ತರು, ಅವರ ಪರವಾಗಿ ನಾನು ನಿಂತ್ಕೊಳ್ಬೇಕು, ಅದು ನನ್ನ ಕರ್ತವ್ಯ.
ಹೇಳಿ ಹೇಳಿ.
ಅದು ಒಂದು ಭಾರತೀಯ ಜನತಾ ಪಕ್ಷದಂಥ ಒಂದು ಪಕ್ಷದಲ್ಲಿ ನಾನು ಇರಬೇಕಾದ್ರೆ ನನ್ನ ಕಾರ್ಯಕರ್ತರಿಗೂ ಅದು ಅನುಕೂಲ ಆಗುತ್ತೆ, ಒಂದು ಶಕ್ತಿಯನ್ನ ತುಂಬುವಂಥ ಕೆಲಸ ಆಗುತ್ತೆ. ಅಷ್ಟೇ ಅಲ್ಲ, BJP ಪಕ್ಷವನ್ನ ಮಂಡ್ಯದಲ್ಲಿ ಬೆಳೆಸಬೇಕು ಅನ್ನೋದು ನನ್ನ ಆಸೆ.
ಮೇಡಮ್, ಬಿಜೆಪಿ ಸೇರ್ಪಡೆ ಆಗ್ತೀನಿ ಅಂತ ಹೇಳಿದ್ರಿ. ಇಲ್ಲಿರುವಂತ ಈಗ ಮೈತ್ರಿ ಅಭ್ಯರ್ಥಿ ಏನಿದ್ದಾರೆ ಅವರಿಗೆ ಬೆಂಬಲ ನಿಮ್ದು ಇರುತ್ತಾ, ನಿಮ್ಮ ಕಾರ್ಯಕರ್ತರುಗಳ ಬೆಂಬಲ ಇರುತ್ತಾ ಅಂತ ಮೇಡಮ್?
ನೋಡಿ, ಪಕ್ಷ ನಾನು ಅಧಿಕೃತವಾಗಿ ಮೊದಲನೇದಾಗಿ ಸೇರಬೇಕಾಗಿದೆ. ಅದು ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಗೆ ಗೊತ್ತಾಗತ್ತೆ, ಆ ಡೇಟ್ ಫಿಕ್ಸ್ ಆಗುತ್ತೆ. ಅದ ನಂತರ ನಾನು ಯಾವುದೇ ಒಂದು ವಿಷಯನಾಗಿ, ಈಗ ನಾನು ಇಂಡಿಪೆಂಡೆಂಟ್, ನನ್ನ ನಿರ್ಧಾರ ಏನು ಅನ್ನೋದು ನಾನು ಫ್ರೀಯಾಗಿ ನಿಮ್ಮಲ್ಲಿ ನಾನು ಹೇಳ್ಬೋದು. ಬಟ್ ಒಂದು ಪಕ್ಷ ಸೇರಿದ ಮೇಲೆ ಪಕ್ಷದ ಚೌಕಟ್ಟಿನಿಂದಾನೇ ನಾನು ಏನೇ ನಿರ್ಧಾರ ಇದ್ದರೂ ಏನೇ ನಿಲುವು ತಗೊಂಡ್ರು ಅಲ್ಲಿಂದಾನೇ ನಾನು ಮಾಡಬೇಕಾಗುತ್ತೆ. ಹಾಗಾಗಿ ಇನ್ನು ಈ ಮುಂದಿನ ದಿನಗಳಲ್ಲಿ ಎಲ್ಲರ ಜೊತೆ ನಾನು ಚರ್ಚೆಯನ್ನು ಮಾಡಬೇಕಾಗಿದೆ. ಈ ಎಲೆಕ್ಷನ್ ವಿಷಯಕ್ಕೆ ಬಂದಾಗ ನನ್ನ ಒಂದು ಪ್ರೆಸೆನ್ಸ್ ಅಥವಾ ಅವಶ್ಯಕತೆ ಎಲ್ಲೆಲ್ಲಿ ಇರ್ಬೋದು, ಯಾವ ರೀತಿ ಇರ್ಬೋದು ಅನ್ನೋ ವಿಷಯ, ಇದೆಲ್ಲ ಡೀಟೇಲ್ಸ್ ನಾವು ಇನ್ನೂ ಚರ್ಚೆ ಮಾಡಿಲ್ಲ.
ಮೇಡಮ್, ಕಳೆದ ಬಾರಿ ಕುಮಾರಸ್ವಾಮಿ ಮಗನ ವಿರುದ್ಧನೇ ಗೆದ್ರಿ. ಈಗ ಕುಮಾರಸ್ವಾಮಿ ಪರವಾಗಿ ಮತ ಕೇಳಬೇಕಾದಂತ ಪರಿಸ್ಥಿತಿ ಬರುತ್ತೆ, ಅವಾಗ ಏನ್ ನಿರ್ಧಾರ ಮಾಡ್ತೀರಿ ಮೇಡಮ್?
ನಾನು ಇದೆಲ್ಲ ನಿಮ್ಮ ಜೊತೆಲಿ ಚರ್ಚೆ ಮಾಡಿ ನಿರ್ಧಾರ ತಗೊಳಕ್ಕಾಗಲ್ಲ. ನಾನು ಅದನ್ನ ಹೇಳ್ತಾ ಇದ್ದೀನಿ. ನನ್ನ ಪಕ್ಷದ ಮುಖಂಡರು, ವರಿಷ್ಠರು, ಸೀನಿಯರ್ ಲೀಡರ್ಸು ಎಲ್ಲರನ್ನ ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ಇಲ್ಲಿರುವಂಥ ಪರಿಸ್ಥಿತಿ, ನನ್ನ ಕಾರ್ಯಕರ್ತರ ಒಂದು ಮನೋಭಾವನೆಗಳು ಎಲ್ಲವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಾನೊಂದು ನಿರ್ಧಾರ
ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ಮೇಡಮ್ ಗೆಲುವು ಸಾಧ್ಯ ಆಗಲ್ಲ ಅಂತ.